ಹಾಂ, ಇನ್ನೊಂದು ಕನ್ಫ್ಯೂಸಿಂಗ್ ಟಾಪಿಕ್ ಇಂಗ್ಲೀಷಲ್ಲಿ, ಕನ್ಫ್ಯೂಸಿಂಗ್ ಚಾಪ್ಟರ್, ಲೆಸನ್, ಪದಗಳು. ಅಂದರೆ ಪದಗಳು ಅಂತ ಹೇಳಿದ್ರೆ ಇನ್, ಆನ್, ಆಟ್, ಆಫ್, ಆಮೇಲೆ between, from, to, with, for, by, ಇದೆಲ್ಲ ಎಲ್ಲಿ ಯೂಸ್ ಮಾಡಬೇಕು ಅನ್ನೋದು ದೊಡ್ಡದೊಂದು ಸಮಸ್ಯೆ. ಅದು ಇನ್ನೂ ಕನ್ಫ್ಯೂಷನ್ ಆಗೇ ಉಳಿದಿದೆ ಇಂಗ್ಲೀಷಲ್ಲಿ. ಓಕೆ, ಸೊ ಅದು ಸರಿಯಾದ ರೀತಿಯಲ್ಲಿ ಬಳಸೋಕ್ಕೆ ಕಲಿತ್ರೆ ಮಾತ್ರ ನಮಗೆ ಫ್ಲೂಯೆನ್ಸಿಗೆ ನಿಮಗೆ ಸಪೋರ್ಟ್ ಆಗುತ್ತೆ, ಫ್ಲೂಯೆನ್ಸಿಗೆ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಕನ್ನಡದಲ್ಲೂ ಅಷ್ಟೇ. ಕನ್ನಡದಲ್ಲಿ ಬಹಳ ಸಮಸ್ಯೆ ಆಗೋದು ಏನು ಅಂತ ಹೇಳಿದ್ರೆ, ಅದು ನಮಗೆ ಸಮಸ್ಯೆ ಅಂತ ಅನಿಸಲ್ಲ, ಯಾಕೆಂದರೆ we are native speakers. But ಬೇರೆಯವರು ಕನ್ನಡ ಲ್ಯಾಂಗ್ವೇಜನ್ನು ಕಲಿಬೇಕಾದ್ರೆ ಒಂದು ಸಮಸ್ಯೆ ಆಗುತ್ತೆ. ಏನು ಗೊತ್ತಾ? ರಲ್ಲಿ, ದಲ್ಲಿ, ನಲ್ಲಿ, ಎಲ್ಲಿ, ಆಮೇಲೆ ಯಾವ್ದು ಬರ್ಬೋದು? ಎಲ್ಲಿ ಬಳಸ್ತೀರಾ ಅಂತ ನೀವು ಯೂಸ್ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತಾ? ಹೇಳೋಕ್ಕಾಗುತ್ತಾ? ಆಗಲ್ಲ. ಯಾಕೆಂದರೆ ನಾವು ಅದನ್ನು ಬಳಸ್ತಾ ಇದ್ದೀವಿ, ಬಳಸಿ ನಮಗೆ ಅಭ್ಯಾಸ ಇದೆ. ಎಲ್ಲಿ ಕೇಳಿದ್ರೆ ಎಲ್ಲಿ ಅದು ನಾವು ಡೀಪಾಗಿ ಅದನ್ನು ಡೀಪಾಗಿ ರಿಸರ್ಚ್ ಮಾಡ್ತಾ ಹೋದರೆ ಅದು ಗೊತ್ತಾಗ್ಬೋದೇನೋ. ಬಟ್ ನೀವು ಒಂದೇ ಸಲಕ್ಕೆ ಸಡನ್ನಾಗಿ ಕೇಳಿದ್ರೆ ಅದು ನಮಗೆ ಹೇಳಲಿಕ್ಕಾಗೋದಿಲ್ಲ ಅಲ್ವಾ? ಎಲ್ಲಿ ನಿಮಗೆ ಎಲ್ಲಿ ದಲ್ಲಿ ಬಳಸ್ತೀರಾ, ಎಲ್ಲಿ ಎಲ್ಲಿ ಬಳಸ್ತೀರಾ? ಓಕೆ, ಅದರಲ್ಲಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಈಗ ಆನ್ಲೈನ್ spoken english ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ಇಂಗ್ಲಿಷ್ನ ಓದಲಿಕ್ಕೆ ಬರಲ್ಲ ಅಂತ ತಿಳ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲ್ಲ, ಬರೀ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ತಿಳ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ನಾವು ಇಂಗ್ಲಿಷ್ನ ಬೇಸಿಕ್ಸ್ ಓದಲಿಕ್ಕೆ ಮತ್ತೆ ಬರೆಯಲಿಕ್ಕೆ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ತಿಳ್ಕೊಳ್ಳಿ. ಕನ್ನಡ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ಅದು ಇಂಗ್ಲಿಷ್ನ ಹೇಗೆ ಕಲಿಯೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗಿರ್ಬೋದು, ಮನೆಯಲ್ಲಿರ್ಬೋದು, ಅಥವಾ ನೀವು ಯಾವುದೇ ಬಿಸಿನೆಸ್ ಮಾಡಬಹುದು. ಓಕೆ, ಯಾವ್ದಾದ್ರು ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು ಇಂಗ್ಲಿಷ್ ಬೇಸಿಕ್ ರೀಡಿಂಗ್ ರೈಟಿಂಗ್ ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರುವಂತಹ ನಂಬರ್ಗೆ, ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡಬಹುದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಮನದಲ್ಲಿ. ಆಮೇಲೆ ನಾ ಎಲ್ಲಿ ಬರುತ್ತೆ?
ಇದು ಕೊನೆಯಲ್ಲಿ, ಕೊನೆಯಲ್ಲಿ.
ನಾನಲ್ಲಿ, ನಾನಲ್ಲಿ, ಮನೆಯಲ್ಲಿ, ಮನೆ.
ನಾ ನಲ್ಲಿ, ನಲ್ಲಿ ಹೇಳಿ. ಕೊನೆಯಲ್ಲಿ, ಕೊನೆಯಲ್ಲಿ. ಓಕೆ, ಇದು ನಲ್ಲಿ.
ನಾನಲ್ಲಿ, ನಾನಲ್ಲಿ.
ನನ್ನಲ್ಲಿ ಅಲ್ಲ, ನನ್ನಲ್ಲಿ ನಲ್ಲಿ ಆಗುತ್ತೆ.
ನನ್ನಲ್ಲಿ.
ಅಥವಾ ಮನಸ್ಸಿನಲ್ಲಿ, ಮನಸ್ಸಿನಲ್ಲಿ, ರೈಟ್. ಕೊನೆಯಲ್ಲಿ.
ಸ್ಕೂಲಿನಲ್ಲಿ.
ಬುಕ್ಸಿನಲ್ಲಿ.
ಹಾಂ, ಸ್ಕೂಲಿನಲ್ಲಿ, ಫ್ರಿಜ್ಜಿನಲ್ಲಿ. ಇಂಗ್ಲೀಷ್ ಪದ ಬಂದಾಗ ನಾವು ನಾನೇ ಬಳಸ್ತೀವಿ ಅಂತ ಜಾಸ್ತಿ. ಸೊ ಇದು ನಾವು ಯೋಚನೆ ಮಾಡ್ತಾ ಹೋದರೆ ನಮಗೆ ತಲೆ ಕೆಟ್ಟೋಗುತ್ತೆ. ಕನ್ನಡದಲ್ಲಿ ಎಲ್ಲಪ್ಪ ಇದು ಬರುತ್ತೆ ಅಂತ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ, because we already use it. ನಾವು ಆಲ್ರೆಡಿ ಅದನ್ನು ಯೂಸ್ ಮಾಡ್ತೀವಿ. ಇಂಗ್ಲೀಷಲ್ಲಿ ಏನಾಗುತ್ತೆ ಅಂದರೆ, ಇದು ಹಾಗೇನೆ ಎಲ್ಲೆಲ್ಲಿ ಬರಬೇಕು ಅನ್ನೋದು ಒಂದು ಪ್ಯಾಟರ್ನ್ ಇದೆ, ಬಟ್ ಫಾಲೋ ಮಾಡಬೇಕು. ಅದು ಸ್ವಲ್ಪ ಫಾಲೋ ಮಾಡೋದು ಸ್ವಲ್ಪ ಟೈಮ್ ಆಗುತ್ತೆ. ಓಕೆ, ಸೊ ಅದಷ್ಟು ಈಸಿಯಾಗಿ ಬರೋದಿಲ್ಲ, ಬಟ್ ಸ್ಟಿಲ್ ಅದನ್ನು ನಾವು ಕಲೀಲೇಬೇಕಾಗುತ್ತೆ. ಈಗ ಉದಾಹರಣೆಗೆ ನೋಡಿ, ಮ್ಯೂಟ್ ಮಾಡ್ಕೊಳ್ಳಿ ಹೇಮಾ, ಹೇಮಾ ದಯವಿಟ್ಟು ಮ್ಯೂಟ್ ಮಾಡ್ಕೊಳ್ಳಿ. Subbalakshmi please mute. The book is in the bag. The book is in the bag ಅಂದರೆ ಪುಸ್ತಕ ಬ್ಯಾಗಿನಲ್ಲಿ ಇದೆ ಅಥವಾ ಬ್ಯಾಗ್ ಒಳಗೆ ಇದೆ. ಪುಸ್ತಕ ಎಲ್ಲಿದೆ? ಬ್ಯಾಗ್ ಒಳಗಿದೆ. ಪುಸ್ತಕ ಎಲ್ಲಿದೆ? ಬ್ಯಾಗಲ್ಲಿದೆ. ಬ್ಯಾಗಲ್ಲಿ, ಬ್ಯಾಗಿನಲ್ಲಿ, ಬ್ಯಾಗ್ ಒಳಗೆ. ಓಕೆ, ನಾವು the cat is on the table. Cat ಅಂದ್ರೇನು? ಬೆಕ್ಕು. ಎಲ್ಲಿದೆ?
ಟೇಬಲ್ ಮೇಲೆ.
ಟೇಬಲ್ ಮೇಲಿದೆ. ಮ್ಯೂಟ್ ಮಾಡ್ಕೊಳ್ಳಿ Ashok, please mute, let me explain. Table ಮೇಲಿದೆ, ಬೆಕ್ಕು ಟೇಬಲ್ ಮೇಲಿದೆ ಅಂದರೆ ಟೇಬಲ್ ಮೇಲೆ ಕೂತ್ಕೊಂಡಿದೆ ಅಂತ ಅರ್ಥ. She is at the library. ಅವಳು ಲೈಬ್ರರಿಯಲ್ಲಿ ಇದ್ದಾಳೆ. So library, why not she is in the library? So in ಅಂತ ಒಂದು ಕಡೆ ಯೂಸ್ ಮಾಡ್ತೀವಿ, she is in the library ಅಂತಲೂ ಯೂಸ್ ಮಾಡ್ತೀವಿ, she is at the library ಅಂತಲೂ ಯೂಸ್ ಮಾಡ್ತೀವಿ. ಈಗ ನಾನು ಕೇಳ್ತೀರಾ ಸರ್ ನೀವು ಎಲ್ಲಿದ್ದೀರಾ ಅಂತ ಕೇಳಿದ್ರೆ, ನಾನು ಮನೇಲಿದ್ದೀನಿ. ನಾನೇನು ಹೇಳ್ತೀನಿ? I am at home ಅಂತ ಹೇಳ್ತೀನಿ, I am in home ಅಂತ ಹೇಳಲ್ಲ. ಅದಕ್ಕೆ ರೀಸನ್ ಇದೆ, ಇನ್ ಅಂದರೆ ಏನು, ಆ್ಯಟ್ ಅಂದರೆ ಏನು. ಈಗ ನಾನು ಮನೆ ಗೇಟ್ ಹತ್ರ ನಿಂತ್ಕೊಂಡು ನಾನು ಹೇಳ್ಬೋದು I am at home ಅಂತ. ಮನೆ ಒಳಗಿದ್ಕೊಂಡು ನಾನು ಹೇಳ್ಬೋದು I am at home ಅಂತ. ಓಕೆ, ಮನೆ ಗೇಟ್ ಹತ್ರ ನಿಂತ್ಕೊಂಡು ನಾನು I am in home ಅಂತ ಹೇಳೋಕ್ಕಾಗಲ್ಲ, ಬಟ್ ಮನೆ ಒಳಗೆ ಇದ್ಕೊಂಡು ನಾವು I am in home ಅಂತ ಹೇಳ್ಬೋದು. ಓಕೆ, ಇವ್ರು ಯಾರು? ಓಕೆ, ಹಾಂ, ಆಮೇಲೆ ನೋಡಿ, they travelled by train. They travelled by train. ಅವರು ಟ್ರೈನ್ನಲ್ಲಿ ಪ್ರಯಾಣ ಮಾಡಿದರು. ಟ್ರೈನಿನ ಸಹಾಯದಿಂದ ಅಂತನೂ ಆಗುತ್ತೆ ಅಲ್ಲಿ ಬೈ ಅಂತ. They travelled by train. They travelled in train ಬರುತ್ತೆ. ಅದು ಇನ್ ಯಾವಾಗ, ಬೈ ಯಾವಾಗ, ಡಿಫ್ರೆನ್ಸ್ ಇದೆ. This gift is for you. For you, ಈ ಗಿಫ್ಟು ನಿನಗೋಸ್ಕರ. He went with his friends. ಅವನು ಅವನ ಫ್ರೆಂಡ್ಸ್ನೊಂದಿಗೆ. This gift is for you. ಈ ಗಿಫ್ಟು ನಿನಗೋಸ್ಕರ. ಸೊ ಫಾರ್ ಅಂದರೆ ಇಲ್ಲಿ ಗೋಸ್ಕರ ಅಂತ ಬರುತ್ತೆ. He went with his friends. ಅವನು ಅವನ ಫ್ರೆಂಡ್ಗಳ ಜೊತೆ, ವಿತ್ ಜೊತೆ.
They went to the park. ಅವರು ಪಾರ್ಕ್ಗೆ, ಗೆ, ಟು ಅಂದಾಗ ಗೆ ಅಂದರೆ ಟು ಅಂದಾಗ ಎಲ್ಲ ಕಡೆಗೆ ಅಲ್ಲ, ಒಂದು ಸ್ಥಳಕ್ಕೆ ಬಂದಾಗ ಟು ಅಂದರೆ ಗೆ, ಆ ಪಾರ್ಕಿಗೆ ಹೋದರು, ಆ ಸ್ಥಳಕ್ಕೆ ಹೋದರು. I received a letter from my friend. ನಾನು ನನ್ನ ಫ್ರೆಂಡ್ನಿಂದ ಒಂದು ಪತ್ರವನ್ನು ಪಡೆದೆ, received. The ball is between the chairs. The ball is between the chairs. Ball ಚೇರ್ಗಳ, ಕುರ್ಚಿಗಳ ಮಧ್ಯದಲ್ಲಿ ಇದೆ. ಆಮೇಲೆ ನೋಡಿ, the toy is among the books. Among, the toy is among the books ಅಂದರೆ ಪುಸ್ತಕಗಳ ನಡುವೆ ಆ ಆಟಿಕೆ ಇದೆ. ನಡುವೆ ಅಂದರೆ ತುಂಬ ಪುಸ್ತಕಗಳಿದೆ, ಪುಸ್ತಕಗಳು ಮಿಕ್ಸ್ ಆಗಿದ್ದಾವೆ, ಅದ್ರ ಮಧ್ಯದಲ್ಲಿ ಇದೆ. ಅದರ ಮಧ್ಯ ಅಂತ ಬರಲ್ಲ, ಅದರೊಳಗೆ, ಅವರೊಂದಿಗೆ ಅಂತ ಬರುತ್ತೆ, among. They walked across the bridge. ಅವರು ಬ್ರಿಡ್ಜನ್ನು ಕ್ರಾಸ್ ಮಾಡಿ ಹೋದರು. She looked through the window. ಅವಳು ವಿಂಡೋ ಮೂಲಕ ನೋಡಿದಳು. The bird flew over the house. ಹಕ್ಕಿ ಮನೆಯ ಮೇಲೆ ಹಾರಿತು. The cat hid under the bed. ಬೆಕ್ಕು ಏನು ಹಿಡ್ ಅಂಡರ್ the bed, ಬೆಡ್ಡಿನ ಕೆಳಗೆ ಅವಿತುಕೊಂಡಿತು. ಅಂಡರ್. ಓಕೆ, ಸೊ ಇವೆಲ್ಲ ಸ್ವಲ್ಪ ಎಕ್ಸಾಂಪಲ್ಸ್ ಅಷ್ಟೇ, ಬಟ್ ಪ್ರೆಪೊಸಿಷನ್ಸು ತುಂಬ ಇದೆ, ಅದನ್ನು ನಾವು ಡೀಟೇಲಾಗಿ ಕಲಿಬೇಕಾಗುತ್ತೆ. ನಿಮಗೆ ಅಂದರೆ ಫ್ಲೂಯೆನ್ಸಿ ನಮಗೆ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಡೀಟೇಲಾಗಿ ನಾವು ಅದನ್ನು ಫೋಕಸ್ ಮಾಡಬೇಕು. ಓಕೆ, ನಾವು ಸೊ ಕ್ಯಾಟಗರೀಸ್ ಆಫ್ ಪ್ರೆಪೊಸಿಷನ್ಸ್.